ಯಾವ ಜನರಲ್ ಗೊತ್ತಿಲ್ಲ? ಏ ಸ್ಟ್ಯಾಂಡರ್ಡ್ ಜನರಲ್ ಯಾವಾಗ? ಏ ಸ್ಟ್ಯಾಂಡರ್ಡ್ ನವೆಂಬರ್ ಅಲ್ಲ, ಅಂದರೆ ಎರಡು ತಿಂಗಳ ಮುಂಚೆ. ನೀವು ಯಾರು ಬರ್ದಿಲ್ಲ? ಹ್ಞೂ ಇದು O M R sheet ಸಾಮಾನ್ಯವಾಗಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ಕೊಡ್ತಾರೆ.
Sir, Navodaya ಇದೆ sir.
Navodaya, N M M S, Morarji Desai, I A S, I P S, K S, I F S, banking, BESCOM, ಆಮೇಲೆ ಇನ್ಯಾವುದಿದೆ ರೈಲ್ವೆ, ಎಲ್ಲದಕ್ಕೂ F D C S D C ಅಂತ ಕೇಳಿದಿರಾ? First divisional clerk, second divisional clerk ಅಂದರೆ ಪ್ರಥಮ ದರ್ಜೆ ಕಾರ್ಯದರ್ಶಿ, ಸೆಕೆಂಡ್ ದ್ವಿತೀಯ ದರ್ಜೆ ಕಾರ್ಯದರ್ಶಿ ಅಂತ. ಇವೆಲ್ಲ ಗೌರ್ಮೆಂಟ್ ಜಾಬ್ಗಳು. F D S D ಅಂದ್ರೆ ಗೊತ್ತಾಯ್ತಾ? ಎಫ್ ಡಿ ಎಸ್ ಡಿ ಅಂದ್ರೆ ಗೊತ್ತಾಯ್ತಾ ಅಂದೆ? ಗೊತ್ತಿಲ್ಲ, ಹೇಳಿಲ್ಲ. ಬಾಡಿ ಇಲ್ಲಿದೆ, ಮೈಂಡ್ ಫುಲ್ ಅಲ್ಲಿ ಕೇಳಿಸ್ಕೊಂಡಿಲ್ಲ, ಯಾಕಂದ್ರೆ ಕಿವಿ ಕೆಲಸ ಮಾಡಲ್ಲ ಅವಾಗ. ಸ್ಟೋರಿ ಒಳಗೆ ಲಾಸ್ಟ್ ಇದೆ. ನಾನು ಇದನ್ನ ರಾತ್ರಿ ಎಲ್ಲ ತಲೆ ಕೆಡ್ಸ್ಕೊಂಡು ನೋಡ್ಕೊಂಡು ಬಂದು ನಿಮ್ಗೆ ಹೇಳ್ತಾ ಇದ್ದೆ. ನಾನು ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯಕ್ಕೆ ಹೋಗಿಲ್ಲ. ನಾನು ಇಂಜಿನಿಯರಿಂಗ್, ನಾನು ಅದಾದ್ಮೇಲೆ ಮಾಡ್ಬೋದಾಯ್ತು, ನಾನು ಮಾಡಕ್ಕೆ ಹೋಗಿಲ್ಲ. ನಿಮ್ಗೆ ಏನಾರು ಹೇಳ್ಬೇಕು ಅಂದ್ರೆ ನಾನು ಫಸ್ಟ್ ತಿಳ್ಕೊಂಡು ಆಮೇಲೆ ನಿಮಗೆ ಹೇಳ್ತೀನಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನಿಮ್ಗೆ ಟೈಮ್ ಪಾಸ್ ಮಾಡಿದ್ರೆ ಹೊರಗಡೆ ಕೂತ್ಕೊಂಡು ಬೆಸ್ಟು. ಇಲ್ಲಿ ಕೂತ್ಕೊಂಡೆ ಮಾಡ್ತೇನೆ. ಯಾರು ಹೊರಗಡೆ ಇದಾರೆ ಅಂತ ನೋಡಿ, ಕೆಲ್ಸಕ್ಕೆ ಹೋದ್ರೆ ಹಂಗೇನೋ ನೀನು ನಾಳೆ ಹೋದಾಗ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಇಲ್ಲ ಹತ್ತು ನಿಮಿಷ ಹೋಗುತ್ತೆ ನಿಮ್ದು. ಇಲ್ಲ ಹತ್ತು ನಿಮಿಷ ಹೋದ್ರೆ ನಿಮಗೆ ಟೈಮ್ ಸಿಗಲ್ಲ. ಯಾಕಂದ್ರೆ ಇಲ್ಲಿರೋದು ನೈಂಟಿ ಕ್ವಶನ್ನು, ತೊಂಬತ್ತು question, ninety question, ninety minutes, ಗೊತ್ತಾಯ್ತಾ? ಒಂದು ನಿಮಿಷ ಒಂದು ಕ್ವಶನ್ ನಿನಗೆ ತಲೆ ಎಲ್ಲ ಆಡ್ಸೋಷ್ಟೊತ್ತಿಗೆ ಹೋಗುತ್ತೆ ಟೈಮ್. ಅಲ್ಲಿ ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಬರೀ ಪೇಪರ್ ಅಷ್ಟೇ ನೋಡ್ಬೇಕು. ಪಕ್ಕದಲ್ಲಿ ಸ್ಕ್ವಾಡ್ ಓಡಾಡ್ತಾ ಇದ್ರು ನೋಡಬಾರ್ದು, ನಮ್ಮ ಪಾಡಿಗೆ ಅವ್ರು ಓಡಾಡಲಿ, ನಿಮಗೆ ಸಂಬಂಧ ಇಲ್ಲ. ಫೋಕಸ್ ಇಟ್ಕೊಂಡು ಟೈಮ್ ಪಾಸ್ ಮಾಡ್ದಂಗೆ ಮಾಡಿದ್ರೆ ಎಲ್ಲ ಬರೀತಾರೆ. ಇಲ್ಲ ನಾನು ಹೇಳಿದ್ದು ನಿಮಗೆ ವೇಸ್ಟ್ ಆಗುತ್ತೆ. ಇಲ್ಲಿ ಹನ್ನೆರಡು ಡಿಜಿಟ್ ಇರುತ್ತೆ, ಹನ್ನೆರಡು ಡಿಜಿಟ್ ಇರ್ತದೆ. ಇದ್ರ ಕೆಳಗಡೆ ಜಾಗ ಬರಲಿಲ್ಲ, ಇಲ್ಲಿ ಇರ್ತದೆ ಒಂದು ಎರಡು ಮೂರು ನಾಲ್ಕು ಅಂತ ಇರುತ್ತೆ. ಇಲ್ಲಿ ಎರಡು ಮೂರು ನಾಲ್ಕು ಐದು ಎಂಟು ಸೊನ್ನೆ ಒಂಬತ್ತು ಏಳು ಆರು ಐದು ನಾಲ್ಕು ಎರಡು ಎರಡು ಅಂದ್ರೆ ಒಂದು ಎರಡು ಇದನ್ನ ರೌಂಡ್ ಮಾಡಬೇಕು.
ಒಂಬತ್ತು ಅಂದ್ರೆ ಒಂಬತ್ತಿಗೆಲ್ಲ ಬರ್ತದೆ. ಇದನ್ನ ರೌಂಡ್ ಮಾಡ್ಬೇಕು. ಒಂದರಿಂದ ಒಂಬತ್ತು ಇರ್ತದೆ ಇಲ್ಲಿ. ಅದಾಯ್ತಾ? ಇಷ್ಟರಲ್ಲೇ ಮಾಡಬೇಕು. ಒಳಗಡೆ ಲೈನ್ ಹೊರಗಡೆ ಮಾಡಬಾರ್ದು. ಲೈನ್ ಒಳಗಡೆ ಮಾಡಿದ್ರೆ ನಿಮ್ಗೆ ಪ್ರಾಬ್ಲಮ್ ಆಗೋದಿಲ್ಲ, ಆನ್ಸರ್ ಕೊಡಲ್ಲ ಹೋದ್ ಸರಿ. ಎರಡು ಅಂದ್ರೆ ಒಂದು ಬಿಟ್ಟು ಎರಡಕ್ಕೆ ಮಾಡಬೇಕು. ನಾಲ್ಕು ಅಂದ್ರೆ ಒಂದು ಎರಡು ಮೂರು ನಾಲ್ಕು. ಸೊನ್ನೆ ಅಂದ್ರೆ ಇಲ್ಲೇ ಇರುತ್ತೆ. ಇಲ್ಲ ಸೊನ್ನೆ ಇಲ್ಲೂ ಕೊಡ್ಬೋದು ಒಂಬತ್ತು ಆದ್ಮೇಲೆ. ಅರ್ಥ ಆಗ್ತಾ ಇದಲ್ಲ? ಸೊನ್ನೆ ಎಲ್ಲಿ ಕೊಡ್ತಾ ನಾನು ಮಾರ್ಕ್ ಮಾಡ್ಬೇಕು. ಇಲ್ಲೇನಿದೆ ಐದು ಇದೆ. ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿದೆ. ಇದನ್ನ ಮಾಡ್ಬೇಕು. ಇದನ್ನ ಕೇವಲ ಬ್ಲಾಕ್ ಮತ್ತೆ
ಬ್ಲೂ.
ಹಾ ಬ್ಲಾಕ್ ಮತ್ತು ಬ್ಲೂ ಎರಡು ಪೆನ್ ತಗೊಂಡೋಗಿ. ಯಾಕಂದ್ರೆ ಒಂದು ಪೆನ್ ಕೈ ಕೊಟ್ರೆ ನೀವು ಆಮೇಲೆ ಏನು ಇಲ್ಲಿ ತರ್ತೀನಿ ಪೆನ್ ತರ್ತೀನಿ ಅಂತಾರೆ, ಒಳಗೆ ಬಿಡಲ್ಲ. ಎರಡು ಪೆನ್ ತಗೊಂಡೋಗಿ ಯಾವ್ದಾರು ಒಂದು ಕೈ ಕೊಟ್ರೆ ಒಂದು ಯೂಸ್ ಮಾಡ್ಬೋದು. ಎರಡು ಹೊಸ ಪೆನ್ನೇ ತಗೊಂಡೋಗಿ, ಹಳೆ ತಗೊಂಡೋಗಿ. ಕ್ಲಿಯರಾ? ಐದೈದು ರೂಪಾಯಿ ಸಿಗುತ್ತೆ ಪೆನ್ನು, ಹತ್ತು ರೂಪಾಯಿ ಕೊಟ್ಟು ಎರಡು ತಗೊಳ್ಳಿ. ಇಲ್ಲಿ ಹನ್ನೆರಡು ಡಿಜೆಟ್ನ ಫಸ್ಟ್ ಇದೇ ಇರುತ್ತೆ. ಏನಿದೆ ಎರಡಿದೆ, ಒಂದು ಬಿಟ್ಟು ಎರಡಕ್ಕೆ ಇದು ಮಾಡಿ, ಮೂರೈತ ಒಂದು ಎರಡು ಇಲ್ಲಿ ಮೂರೆಲ್ಲ ಬರುತ್ತೆ, ಅದನ್ನ ಇದು ಮಾಡಿ. ಈ ತರ ಮೂರಿದ್ರೆ ಹಿಂಗೆ ಮಾಡ್ಬೇಕಷ್ಟೇ, ಒಳಗಡೆ ಹಿಂಗೆಲ್ಲ ಮಾಡಂಗಿಲ್ಲ. ಗೊತ್ತಾಯ್ತಾ? ಹಿಂಗೆ ಮಾಡಿದ್ರೆ ಅವರಿಗೆ ಲೆಕ್ಕಕ್ಕೆ ತಗೊಳಲ್ಲ. ಯಾಕಂದ್ರೆ ಕೆಳಗಡೆ ನಾಲ್ಕು ಇರ್ತದೆ, ಎರಡು ಇರುತ್ತೆ. ರಾಂಗ್ ಅಂತ ಹೇಳಿ ಅವರು ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅದಕ್ಕೆ ನೀವು ಇದರ ಫಿಲ್ ಮಾಡೋದು ಈ ಲೈನ್ ಒಳಗೆ ಇರಬೇಕು. ನಾವು ಓದ್ಬೇಕಾದ್ರೆ ನಮ್ಗೆ ಯಾರು ಹಿಂಗೆ ಎಲ್ಲ ಹೇಳ್ಕೊಟ್ಟಿಲ್ಲ, ನಾಳೆ ಎಕ್ಸಾಮ್ ಐತಿ ಹಿಂಗೆ ಮಾಡ್ಕೊಡ್ರಿ ಹಿಂಗೆ ರೆಡಿ ಆಗಿ ಅಂತ. ನಿಮ್ಮಂಗೆ ನಾನು ಒಬ್ಬ ಅಲ್ಲಿ ಹೋದಾಗ ಏನೇನು ಮಾಡೋ ಗೊತ್ತಿಲ್ಲ. ನಾನು ನವೋದಯ ಅಟೆಂಡ್ ಆಗಿದ್ದೀನಿ ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ, ಅವಾಗಿಂದ ಇದೆ. ಅಲ್ಲಿ ಹೋದಾಗ ಪೇಪರ್ ಕೊಟ್ಟರು ನಾನು ಇಂಥ ಪೇಪರ್ ನಾನು ನೋಡೇ ಇಲ್ಲ ಲೈಫಲ್ಲಿ. ನಾನು ಓದಿದ್ದು ಹಳ್ಳಿ ಸ್ಕೂಲಲ್ಲಿ. ಹಿಂಗೆ ಬಂದ್ರೆ ಏನು ಅರ್ಥ ಆಗುತ್ತೆ? ಅವ್ರು ಯಾರು ಹೇಳ್ತಾರೆ ಅಲ್ಲಿ ನಿಂತ್ಕೊಂಡು ನಮ್ಗೆ ಗೊತ್ತಾಗಲ್ಲ. ಸ್ವಲ್ಪ ಐಡಿಯಾ ಇದ್ರೆ ಇಲ್ಲಿ ನಾವು ಐದು ನಿಮಿಷ ವೇಸ್ಟ್ ಮಾಡೋದನ್ನ ಎರಡು ನಿಮಿಷದಲ್ಲಿ ಮುಗಿಸ್ಬೋದು, ಮೂರು ನಿಮಿಷ ಟೈಮ್ ಉಳಿತದೆ. ಅರ್ಥ ಆಯ್ತಾ ಹೇಳಿದ್ದು? ಅದಕ್ಕೋಸ್ಕರ ನೀವು ಇಲ್ಲಿ ಟೈಮ್ ವೇಸ್ಟ್ ಮಾಡಬೇಕು. ಈ ಥರ ನಂಬರ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಇನ್ವಿಜಿಲೇಟರ್ ಸೈನ್ ಅಂದ್ರೆ ಅವ್ರು ಯಾರು ಇಲ್ಲಿ ಓಡಾಡ್ತಿರ್ತಾರಲ್ಲ, ಇನ್ಸ್ಪೆಕ್ಷನ್ ಮಾಡ್ತಾರಲ್ಲ, ಅವ್ರು ಇರ್ತಾರೆ. ಸೀಲ್ ಆಫ್ ಸೆಂಟರ್ ಅಂದ್ರೆ ಸೆಂಟರ್ ಸೀಲ್ ಹಾಕ್ತಾರೆ. ಇವೆರಡು ನಿಮಗೆ ಸಂಬಂಧ ಇಲ್ಲ, ಮುಟ್ಟಕ್ಕೆ ಹೋಗ್ಬಾರ್ದು. ಅದನ್ನ ಏನಾದ್ರು ಮಾಡ್ರೆ ಮತ್ತೆ ಅವ್ರು ಮಾರ್ಕ್ಸ್ ನಿಮಗೆ ಕಟ್ ಮಾಡ್ರೆ ಮಾಡ್ಬೋದು, ಹೇಳಕ್ಕಾಗಲ್ಲ. ಇಲ್ಲಿ ಸೈನ್ ಮಾಡಿ. ಇಲ್ಲಿ ನೇಮ್ ಅಂದ್ರೆ ರಮೇಶ ಏನೋ ಗೀತಾನೋ ಏನೋ ಬರೆದು ಏನ್ ಸೈನ್ ಮಾಡಿ ಸೈನ್ ಮಾಡಿ ಅಷ್ಟೇ. ಇದಷ್ಟೇ ನಿಮಗೆ ಸೀಮಿತ ಇರೋದು. Signature and name of the candidate ಇವೆರಡನ್ನ touch ಮಾಡಬೇಕು. ಅದನ್ನ ಅವ್ರು ಲಾಸ್ಟಿಗೆ ಹಾಕೊಂಡೆ ಸೀಲ್ ಹಾಕಿ ಯಾರಿಗೆ ಸೈನ್ ಮಾಡ್ತಾರೆ. ಇದರಿಂದ ಬಾಕ್ಸ್ ಪೂರ್ತಿ ಬರುತ್ತೆ. ಒಂದರಿಂದ ಒಂಬತ್ತರವರೆಗೆ, ಸೊನ್ನೆ ಒಂಬತ್ತರವರೆಗೆ. ಅದರಲ್ಲಿ ನಾಲ್ಕು ನಾಲ್ಕು ಐದು ಆರು ಏಳು ಎಲ್ಲೆಲ್ಲಿದೆ ಆ ನಂಬರ್ ಈ ತರ ರೌಂಡ್ ಮಾಡ್ಕೊಳ್ಳಿ.
ಸರ್, ಏನಕ್ಕೆ ಮಾಡೋದು?
ಆಯ್ತಾ?
ಏನಕ್ಕೆ ಮಾಡೋದು?
ಏನಕ್ಕೆ ಮಾಡ್ಬೇಕಾಗಲ್ಲ? ಅದು ಇಲ್ಲಿ ಏನಾದ್ರು ರಾಂಗ್ ಬರೆದಿದ್ರೆ ಅಲ್ಲಿ ನೋಡ್ತಾರಲ್ಲ, ಕರೆಕ್ಷನ್ ಮಾಡ್ತಾರೆ, ಕರೆಕ್ಟ್ ಆಗಿದೆಯಾ ಇಲ್ಲ. ಈ ನಂಬರ್ನ ಅಲ್ಲಿ ಇದೆಲ್ಲ ನಿಮ್ದೆಲ್ಲ ಸ್ಕ್ಯಾನಿಂಗ್ ಯಾರು ವ್ಯಾಲ್ಯೂಯೇಷನ್ ಮಾಡಲ್ಲ, ಎಲ್ಲ ಕಂಪ್ಯೂಟರ್ ಹಾಕ್ತಾರೆ ಇದನ್ನ. ಇದು ಕಂಪ್ಯೂಟರ್ ರೀಡ್ ಮಾಡಿಲ್ಲ ಅಂದ್ರೆ ಅದನ್ನ ರೀಡ್ ಮಾಡುತ್ತೆ, ಗೊತ್ತಾಯ್ತಾ? ಆಗ ನಂಬರ್ ಡಿಸ್ಪ್ಲೇ ಆದಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಕ್ವಶನ್ಸ್ಗೆಲ್ಲ ನಿಮಗೆ ಟಿಕ್ ಮಾಡಿ ಕೊಡಲ್ಲ. ಕ್ವಶನ್ ಪಕ್ಕದಲ್ಲಿ ಸ್ಕ್ಯಾನರ್ ಇರ್ತದೆ. Paytm Google Pay scanner ನೋಡಿದಾರಲ್ಲ,
ಹಾ ಸರ್, ಬುಕ್ಕಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ.
ಬುಕ್ಕಲ್ಲಿ ಐತಲ್ಲ, ಆಯ್ತಲ್ಲ? ಹ್ಞೂ, ನಾನು ಇವತ್ತು ನಿನ್ನೆ ಬಿಸಿ ಇದ್ದೆ, ಗೊತ್ತಾಗಿಲ್ಲ, ನಾನು ತರಲಿಲ್ಲ
ಸರ್, ಅಲ್ಲಿ.
Question paper. ಹಾಂ, ಕ್ವಶನ್ ಪಕ್ಕದಲ್ಲೇ ಇದೆ, ಕ್ವಶನ್ ಪೇಪರ್ ಇತ್ತು ನನ್ನ ಹತ್ರ, ನಾನು ತರಲಿಲ್ಲ. ಕ್ಲಿಯರ್ ಆಯ್ತಾ? ಫಸ್ಟ್ ಇದನ್ನ ಬರ್ಕೊಳ್ರಿ, ಆಮೇಲೆ ಇದನ್ನ ಮೇನು ನೀವು ಇದು ಟಚ್ ಮಾಡ್ಬಾರ್ದು, ಇದು ಮಾಡ್ಕೊಳ್ಳಿ. ಆಮೇಲೆ ಕ್ಯಾಸ್ಟ್ ಕ್ಯಾಟಗರಿ ಇರ್ತದೆ. ಎಸ್ ಸಿ ಎಸ್ ಟಿ ಯಾರಿದ್ದಾರೆ ಎಸ್ ಸಿ ಎಸ್ ಟಿ ಮಾತ್ರ ಇದು ಮಾಡಿ. ಎಸ್ ಸಿ ಇದ್ರೆ ಎಸ್ ಸಿ ಇದ್ರೆ ಎಸ್ ಸಿ, ಎಸ್ ಟಿ ಇದ್ರೆ ಎಸ್ ಟಿ, ಉಳಿದರೆಲ್ಲರೂ ಜನರಲ್ ಮಾಡಿ. ಹಿಂಗೆ ಹಾಕ್ಬೇಡಿ, ಹಾಕ್ಬೇಕಲ್ಲ ಇಟ್ಟಿರೋದು. ಇದೆ ನೋಡ, ನಿಂದ ನೋಡಿ, ಜನರಲ್ ಅಂದ್ರೆ general, S C S T ಏನಿದೆ ಅದನ್ನು ಮಾತ್ರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಡಿಸಬಿಲಿಟಿಯಲ್ಲಿ ಬಹಳ ಬೇರೆ ಬೇರೆ ಇದೆ. ಫಿಸಿಕಲ್ ಚಾಲೆಂಜ್ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಅಂತ ಇರ್ತಾರೆ, ಕಿವಿ ಕೇಳಿಸದೆ ಇರ್ತಾರೆ, ಬ್ಲೈಂಡ್ ಇರ್ತಾರೆ, ಹೌದಾ, ಮೂಗ್ರು ಇರ್ತಾರೆ ಅಂತ ಏನಾದ್ರು ಇರ್ತದೆ ಅದನ್ನ ನೀವು ಕ್ಲಿಕ್ ಮಾಡೋದು ಬೇಡ, ಇದನ್ನ ಮಾತ್ರ ಮಾಡಿ. ನನ್ನ ಅಂತ ಇರುತ್ತಲ್ಲ ಮಾಡಿ, ಯಾಕಂದ್ರೆ ಅಲ್ಲಿ ಯಾರು ಆ ಥರ ಇಲ್ಲ, ಕರೆಕ್ಟ್ ತಾನೆ? ನಿಮಗೆ ಮ್ಯಾಲಿಂದ ಯಾವುದು ಸಂಬಂಧ ಪಡಲ್ಲ, ಎನ್ ವೈ ಎನ್ ಅಂತ ಇರುತ್ತಲ್ಲ ಅದನ್ನ ಮಾಡಿ. ಆಮೇಲೆ ಇಲ್ಲಿ ಇದು ಸ್ಯಾಟ್, ಇದು ಮ್ಯಾಟ್. ಮ್ಯಾಟ್ ಅಲ್ಲಿ ಕ್ವಶನ್ ನಂಬರ್ ಒಂದು ಆನ್ಸರ್ ಸಿ ಇದ್ರೆ ಇದನ್ನ ಮಾಡಿ. ಯೋಚನೆ ಮಾಡಿ ಮಾಡ್ಬೇಕು. ಇದನ್ನ ಮಾಡ್ಬಿಟ್ಟು ಅಯ್ಯೋ ಸಿ ಅಲ್ಲ ಬಿ ಅಂದ್ರೆ ಹೋಯ್ತು, ಗೊತ್ತಾಯ್ತಲ್ಲ? ಸಿ ಅಂತ ಮಾಡ್ತಿದ್ರೆ ಆಮೇಲೆ ಕ್ಲಾಸ್ ಆಯ್ತು, ಸಿ ಅಲ್ಲ ಬಿ ಅಂತ ಆದ್ರೆ ಇದನ್ನ ಮಾಡ್ತಿದ್ರೆ ಮಾರ್ಕ್ಸ್ ಕೊಡಲ್ಲ. ಒಂದಕ್ಕೊಂದೇ ಈ ತರ ತೊಂಬತ್ತು ಕ್ವಶನ್ಸ್ ಇರ್ತವೆ. ತೊಂಬತ್ತು ಕ್ವಶನ್ ನೀವು ಅಟೆಂಡ್ ಮಾಡಿದ್ಮೇಲೆ ಲಾಸ್ಟ್ಗೆ ಇದನ್ನ ಮಾಡ್ಕೊಳ್ಳಿ, ಇಲ್ಲ ಸೆಂಟ್ರಲ್ ಆದ್ರೂ ಮಾಡಿ, ಯಾವಾಗ ಬೇಕು ಅವಾಗ ಮಾಡ್ಕೊಳ್ಳಿ, ನಿಮಗೆ ಸಮಯ ಇದ್ದಾಗ. ಬ್ಲಾಕ್ ಬ್ಲೂ ಪೆನ್ ಇನ್ನೇನಿದೆ? ಹ್ಮ್ ಅಷ್ಟೇ. ಕ್ಲಿಯರ್ ಆಯ್ತಲ್ಲ? ನಾಳೆ ಹೋದಾಗ ಏನು ಕನ್ಫ್ಯೂಸ್ ಮಾಡ್ಕೋಬಾರ್ದು, ಬರ್ಕೊಂಡ್ರೆ ನಾಳೆ ಒಂದ್ಸರಿ ಪ್ರಾಕ್ಟೀಸ್ ಮಾಡಿ.